ಕೆ.ಆರ್.ಪೇಟೆ ಕಳ್ಳರ ಕೈಚಳಕಕ್ಕೆ ಹದಿನೇಳು ಕುರಿ ಕಳೆದುಕೊಂಡು ಆರ್ಥಿಕ ಸಂಕಷ್ಟಕ್ಕೀಡಾಗಿದ್ದ ನೊಂದ ಬಡ ರೈತನ ಕುಟುಂಬಕ್ಕೆ ಸಮಾಜ ಸೇವಕ ಆರ್ ಟಿ ಓ ಮಲ್ಲಿಕಾರ್ಜುನ್ ಆರ್ಥಿಕ ಸಹಾಯ ನೀಡಿದರು. ಕಿಕ್ಕೇರಿ ಹೋಬಳಿಯ ರಾಮನಹಳ್ಳಿ ಗ್ರಾಮದ ಕಳೆದೆರಡು ದಿನಗಳಿಂದಷ್ಟೇ ರಾಮನಹಳ್ಳಿ ಗ್ರಾಮದ ಬಡ ರೈತ ಮಂಜೇಗೌಡ ಅವರಿಗೆ ಸೇರಿದ ಸುಮಾರು ಒಂದು ಪಾಯಿಂಟ್ ಐದು ಲಕ್ಷ ರು ಬೆಲೆ ಬಾಳುವ ಹದಿನಾಲ್ಕು ಕುರಿಗಳು ಮತ್ತು ಮೂರು ಮರಿಗಳು, ಬೀಚೇನಹಳ್ಳಿ ಗ್ರಾಮದ ರವಿ ಎಂಬುವರಿಗೆ ಸೇರಿದ ನಲವತ್ತು ಸಾವಿರ ರೂಪಾಯಿ ಬೆಲೆ ಬಾಳುವ ಎರಡು ಕುರಿಗಳನ್ನು ಅಪಹರಿಸಿ, ಈ ಹಿನ್ನೆಲೆಯಲ್ಲಿ ಕಳ್ಳರ ಕೈಚಳಕದಿಂದ ಸಂಕಷ್ಟಕ್ಕೆ ಸಿಲುಕಿದ್ದ ರೈತ ರಾಸುಗಳನ್ನೇ ನಂಬಿ ಜೀವನ ಸಾಗಿಸುತ್ತಿದ್ದ. ಬಡ ಕುಟುಂಬದ ನಿವಾಸಕ್ಕೆ ತೆರಳಿ ಸ್ಥಳ ಪರಿಶೀಲನೆ ಮಾಡಿದ ಸಮಾಜ ಸೇವಕ ಆರ್ ಟಿ ಓ ಮಲ್ಲಿಕಾರ್ಜುನ್ ರವರು ಆರ್ಥಿಕವಾಗಿ ಸಹಾಯ ಮಾಡುವುದಾಗಿ ಜೊತೆಗೆ ಆತ್ಮಸ್ಥೈರ್ಯ ತುಂಬಿದರು.
ಕೇಳಿದ್ರು ಅಣ್ಣ, ಒಳ್ಳೆ ಚೆನ್ನಾಗಿ ಸಾಕಿದ್ರು ಅಣ್ಣ, ಮಕ್ಳು ಸಾಕಂಗೆ ಅವ್ರು ಸಾಕೋದು. ಬೇರೆ ತರ ಏನು ಇವರು ಇದಲ್ಲ ಅಣ್ಣ. ಅದ್ರ ಮೇಲೆ ಗಮನ ತಗೊಂಡ್ ಸಾಕಾರು ಇವ್ರು, ಇವರೇ ಮೇಯಿಸ್ತಿದ್ದು.
ಕುರಿ ಲೋನ್ ಕೊಡ್ತೀವಿ ಅಂತ ಹೋಗಿದ್ದಾನೆ ಈ ವ್ಯಕ್ತಿ. ಮತ್ತೆ ಇವನು ಕೂಡ ಇಲ್ಲಿಗೆ ಬಂದು ಈ ಮಂಜಣ್ಣ ಈ ಮನೆಗೆ ಬಂದು ಹೋಗಿದ್ದಾರೆ.
ಎಂಟು ಗಂಟೆಗೆ ಎಂಟು ಗಂಟೆಗೆ ಬಂದು ಇದ್ ಕೊಡಿ ಅದ್ ಕೊಡಿ ಅಂತ ಹೇಳಿದ್ರು.
ಇವ್ರ ಅಂಗಡಿಯಲ್ಲಿ
ಇವ್ರು ಮತ್ತೆ ಇನ್ನೊಬ್ರು.
ಕಳ್ತೀನಿ ಕಳ್ತೀನಿ ಬಿಡಿ, ಕಳ್ತೀನಿ ಬಿಡು.
ಇಬ್ರು ಐಡೆಂಟಿಫೈ ಮಾಡಿದ್ದಾರೆ.
ಅಷ್ಟೇ ಡೌಟ್ ಮೇಡಮ್ ಕಳ್ಸ್ತಾರೆ.
ಅಲ್ಲ, ನಮ್ಗೇನು ಆ ಥರ ಅಲ್ಲ, ಅಂಗಡಿ ಐತಲ್ಲ, ಬೀಡಿ ಸಿಗರೇಟ್ ಕೊಡಿ ಅಂತ ಹೇಳಿದ್ರು.
ಒಟ್ಟು
ನಾವು ಅಂಗಡಿ ಬಂದ್ ಮಾಡಿದ್ವಿ ಈಗ ತೆಗಿಯೋದು.
ಇಷ್ಟೊತ್ತಿನಲ್ಲಿ ಇಷ್ಟೊತ್ತಿನಲ್ಲಿ
ಎಂಟು ಗಂಟೆ, ಎಂಟು ಎಂಟೂವರೆ ಇಷ್ಟು.
ಕುರಿ ಆಚೆ ಕಡೆ ಇರ್ತಾವಲ್ಲ.
ಆ ಕುರಿ ಒಳಗಡೆ
ಅವತ್ತೇ ಅವತ್ತು ರಾತ್ರಿ.
ಆಯ್ತಾ, ಇವ್ರು ಐಡೆಂಟಿಫೈ ಮಾಡಿದ್ರೆ ಮೇಡಮ್ ಹೇಳ್ತಾರಂತೆ, ನೀವು ಕೈಲಿ ಹಿಡಿದು ಬಿಟ್ಟು ಕೊಡಿ ಅಂತಾರಂತೆ. ಇವ್ರು ಹಿಡಿಯಕಾಯ್ತು.
ನನ್ನೆ ನಾನು ಅದೇ ಹೇಳ್ದೆ, ಮೇಡಮ್ ಇವರೇ ಬಂದಿದ್ದು ಅಂತ ಹೇಳಿದೆ. ಹೇಳಿದ್ರೆ ಅಂತಾರೆ, ನೀವೆಲ್ಲಾರ ನೋಡಿ ಹಿಡ್ಕೊಳ್ಳಿ, ನಮಗ್ ಫೋನ್ ಮಾಡಿ ಅಂತಾರೆ.
ಬಡಿ ಬೇಡಿ ಫೋನ್ ಮಾಡಿ ಅಂತಾರೆ.